Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯುಗಾದಿ ಹಬ್ಬ ಹಾಗೂ ಅಮಾವಾಸ್ಯೆಯನ್ನು ಯಾರು ಆಚರಣೆ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ವ, ಎಷ್ಟೋ ಜನ ಹೆಣ್ಮಕ್ಳಿಗೆ ಏನಾದರೂ ಒಂದು ಸಮಸ್ಯೆ ಅನ್ನೋದಿರುತ್ತೆ, ಅಂಥ ಸಂದರ್ಭಗಳಲ್ಲಿ ಮಾಡ್ಕೊಂಡಿರೋದಿಲ್ಲ. ಆಗ ತುಂಬ ಬೇಜಾರಲ್ಲಿರ್ತಾರೆ. ಅಂದರೆ ಹಬ್ಬನ ನಾವು ಪೂಜೆ ಮಾಡ್ಕೊಳ್ಳೋದಕ್ಕೆ ಹರಿದಿನಗಳಲ್ಲಿ ಆಗಲಿಲ್ಲ ಅಲ್ವಾ, ಯಾವ ಥರ ನಮಗೆ ಈ ಥರ ಇದ್ದರೆ ಹೆಂಗೆ ಅಂತಂದ್ಬಿಟ್ಟು ಒಂಥರ ಇನ್ಕಂಪ್ಲೀಟಾಗಿ ಮನಸ್ಸಲ್ಲಿ ಇರುತ್ತೆ, ಏನೋ ಒಂದು ಕೊರಗಿರುತ್ತೆ. ಅಂಥವರು ತಪ್ಪದೆ, ಯಾಕಂದರೆ ಅಮಾವಾಸ್ಯೆ ಹಾಗೂ ಹಬ್ಬ ಮುಗಿದ ಮಾರನೇ ದಿನ ನಮಗೆ ತುಂಬ ಶಕ್ತಿ ಇರುತ್ತೆ. ಈ ದಿನ ಯುಗಾದಿ ಮುಗಿದ ಮಾರನೇ ದಿನ ಸೋಮವಾರ ಕೂಡಿ ಬಂದಿದೆ. ನೀವು ಪ್ರದೋಷ ಕಾಲದಲ್ಲಿ ನಿಮ್ಮ ಮನೆಯ ತುಳಸಿ ಗಿಡದ ಹತ್ತಿರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಳಸಿ ಗಿಡ ಅಂದರೆ ಸರ್ವೇ ಸಾಮಾನ್ಯ ಅಂತ ಸುಮಾರು ಜನ ಅಂದ್ಕೊಂಡ್ಬಿಡ್ತಾರೆ. ಆದರೆ ಆರೋಗ್ಯ ದೃಷ್ಟಿಯಿಂದ ಅಷ್ಟೇ ಮನೆಗೆ ಅಭಿವೃದ್ಧಿ ತರೋದಕ್ಕೆ ಈ ಗಿಡ ತುಂಬ ಸಹಾಯ ಮಾಡುತ್ತೆ. ನಮಗೆ ದಿನದಲ್ಲಿ 24 ಗಂಟೆಯಲ್ಲಿ 22 ಗಂಟೆ ಆಕ್ಸಿಜನ್ನ ಬಿಡುವಂಥ ಒಂದು ಗಿಡ ಅಂದರೆ ತುಳಸಿ ಗಿಡ. ತುಳಸಿ ಗಿಡದ ಹತ್ರ ಯಾರು ಸ್ನಾನ ಮಾಡಿಕೊಂಡು ಒಂದು 5 ನಿಮಿಷ ಕೂತ್ಕೊಳ್ತಾರೋ, ಅದಕ್ಕೋಸ್ಕರನೇ ಹೆಣ್ಮಕ್ಳಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಪೂಜೆಯನ್ನು ಮಾಡಿ ತುಳಸಿ ದೇವಿಗೆ ಅಂತ ಹೇಳುವಂಥದ್ದು. ಯಾರು ಮನೆ ಹತ್ರ ತುಳಸಿ ಗಿಡವನ್ನು ನೆಟ್ಟಿರ್ತಾರೋ ಅವರ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಇರೋದಿಲ್ಲ, ಅವರ ಮನಸ್ಸಲ್ಲೂ ಕೂಡ ನಕಾರಾತ್ಮಕ ಭಾವನೆಗಳು ಅನ್ನೋದು ಅಷ್ಟೊಂದು ಇರೋದಿಲ್ಲ. ಯಾವುದೇ ಒಂದು ನಕಾರಾತ್ಮಕ ಶಕ್ತಿಗಳು ಕೂಡ ದಾಟ್ಕೊಂಡು ನಮ್ಮ ಮನೆ ಒಳಗಡೆ ಬರೋದಿಲ್ಲ. ಯಾವಾಗಲೂ ತುಳಸಿ ಗಿಡವನ್ನು ಅದಕ್ಕೆ ನೆಡಿ ಅಂತ ಹೇಳುವಂಥದ್ದು. ಒಂದಕ್ಕೆ ಮೇಲೆ ಎಷ್ಟಾದ್ರೂ ನಾವು ತುಳಸಿ ಗಿಡಗಳನ್ನು ನೆಡಬಹುದು, ಇಷ್ಟೇ ಇಡಬೇಕು ಅಂತ ಏನೂ ಇಲ್ಲ. ತುಳಸಿ ಕಟ್ಟೆಗೆ ಅಂತ ನಾವು ವಿಶೇಷವಾಗಿ ಪೂಜೆ ಮಾಡ್ತೀವಿ, ಅದರಲ್ಲಿ ಎಲೆಗಳನ್ನು ತಗೊಳ್ಳೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ ಅಷ್ಟೇ. ಸಪ್ರೇಟಾಗಿ ಇಟ್ಟಿರುವಂಥ ಎಲೆಗಳನ್ನು ತಗೊಳ್ಳಿ. ನಾವು ಮಹಾವಿಷ್ಣುವಿಗೆ ಪೂಜೆ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ತುಳಸಿ ದಳ ಇಲ್ಲದೇ ಇದ್ದರೆ ಅದು ಕಂಪ್ಲೀಟ್ ಆಗೋದಿಲ್ಲ, ಅಷ್ಟು ವಿಶೇಷತೆಯಿಂದ ಇರುತ್ತೆ. ತುಳಸಿ ದೇವಿಯನ್ನು ಯಥಾವತ್ತಾಗಿ ಸರಳ ವಿಧಾನದಲ್ಲೇ ಯಾವಾಗಲೂ ದಿನನಿತ್ಯ ಯಾರು ನಮಸ್ಕಾರ ಮಾಡಿ ಪೂಜೆ ಮಾಡ್ತಾರೋ ಅವರ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು. ಪ್ರತಿನಿತ್ಯ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಪೂಜೆಯಷ್ಟೇ ಪುಣ್ಯ ಫಲ ನಿಮ್ಮದಾಗಬೇಕು ಅಂದರೆ ತಾಮ್ರದ ಚೊಂಬಲ್ಲಿ ಯಥಾವತ್ತಾಗಿ ಪ್ರತಿನಿತ್ಯ ಸ್ನೇಹಿತರೆ, ಭಾನುವಾರ, ಏಕಾದಶಿ ಈ ದಿನಗಳು ಬಂದಾಗ ಮಾತ್ರ ತುಳಸಿ ಗಿಡಕ್ಕೆ ನೀರು ಹಾಕಬೇಡಿ. ಇನ್ನು ಎಲ್ಲ ದಿನಗಳಲ್ಲೂ ಕೂಡ ನೀವು ಪೂಜೆ ಮಾಡೋದಕ್ಕಾಗಲಿಲ್ಲ, ದೀಪಾರಾಧನೆ ಮಾಡೋಕ್ಕಾಗಲಿಲ್ಲ ಅಂತ ಮನಸ್ಸಲ್ಲಿ ಕೊರಗಿರುತ್ತಲ್ವ, ಆ ಕೊರಗನ್ನೆಲ್ಲ ನೀಗಿಸುವಂಥ ಶಕ್ತಿ ತಾಮ್ರದ ಚೊಂಬಲ್ಲಿ ನೀರನ್ನು ನಾವು ತುಳಸಿ ದೇವಿಗೆ ಅರ್ಪಿಸಿದಾಗ ಸಿಗುತ್ತೆ. ಅಷ್ಟು ಪುಣ್ಯ ಫಲ ನಿಮ್ಮದಾಗುತ್ತೆ. ಅದಕ್ಕೋಸ್ಕರನೇ ಹಿರಿಯರು ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ. ಏನು ಮಾಡದೇ ಇದ್ರೂ, ಪೂಜೆ ಮಾಡಲಿಲ್ಲ ಅಂದ್ರೂ ಸ್ನಾನ ಮಾಡಿದ್ದೀವಿ, ಅಷ್ಟೊತ್ತಿಗೆ ನಮಗೆ ಆಫೀಸ್ಗೆ ಸಮಯ ಮೀರೋಗಿದೆ ಅಂತ ಹೇಳ್ತಾರೆ ನೋಡಿ. ಅಂಥವರು ತಪ್ಪದೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ತುಳಸಿ ದೇವಿಗೆ ಒಂದು ಚೊಂಬು ನೀರನ್ನು ಸಮರ್ಪಿಸಿ ನೀವು ಕೈ ಮುಗಿದೋಗಿ ಸಾಕು, ಸಂಜೆ ಬಂದಮೇಲೆ ನೀವು ಮಾಡ್ಕೊಳ್ಬಹುದು. ಅಷ್ಟೇ ಪೂರ್ಣ ಫಲ ನಿಮಗೆ ಸಿಗುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ. ಇನ್ನು ಈ ದಿನ ತುಳಸಿ ದೇವಿಗೆ ಇದನ್ನು ನೀವು ಹಾಕಿದಾಗ ನಿಮ್ಮ ಮನೆಯಲ್ಲಿರುವ ಯಾವುದೇ ರೀತಿಯ ಸಮಸ್ಯೆಗಳಾಗಿರಬಹುದು, ಒಂದು ಗೃಹಿಣಿಗೆ ಎಲ್ಲವನ್ನು ಸಂಭಾಳಿಸುವಷ್ಟು ಶಕ್ತಿ ಆ ದೇವರು ಯಾಕೆ ಕೊಟ್ಟಿದ್ದಾನೆ ಅಂದರೆ, ಅಷ್ಟು ತಾಯಿ ಭೂದೇವಿ ಎಷ್ಟು ಸಹಿಸ್ಕೊಳ್ತಾಳೋ ಆ ಥರ ಹೆಣ್ಮಕ್ಳು ಅಷ್ಟೇ ಸ್ನೇಹಿತರೆ, ಎಲ್ಲ ಕಷ್ಟಗಳನ್ನು ಕೂಡ ಸಹಿಸ್ಕೊಳ್ತಾಳೆ ಅಂತಂದ್ಬಿಟ್ಟು ಪ್ರತಿಯೊಂದು ಕಷ್ಟ ಕೂಡ ಆ ತಾಯಿ ಮೇಲೇ ಏರಿಸ್ತಾ ಇರ್ತಾರೆ. ಅಂದರೆ ಭರಿಸುವಷ್ಟು ಶಕ್ತಿ ಇದೆ ಅಂತಂದ್ಬಿಟ್ಟು. ಆದರೆ ಎಲ್ರಿಗೂ ಗೊತ್ತು ಎಷ್ಟು ಅಂತ ಹೆಣ್ಮಕ್ಳು ಕೂಡ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ. ಆ ಥರ ಇರುವಂಥ ಸಂದರ್ಭಗಳಲ್ಲಿ ನೀವು ಮನೆಯಲ್ಲಿ ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ತಗೊಳ್ಳಿ, ಸ್ವಲ್ಪ ಅರಿಶಿಣವನ್ನು ಹಾಕಿ ಲಕ್ಷ್ಮೀ ದೇವಿಗೆ ನಾವು ಪೂಜೆ ಮಾಡಬೇಕಾದ್ರೆ ಪರ್ಫ್ಯೂಮನ್ನು ತಗೊಂಡು ಬಂದು ಇಟ್ಟಿರ್ತೀವಲ್ವ, ತಪ್ಪದೇ ಆ ಥರ ಇರುವಂಥದ್ದನ್ನು ನೀವು ತಗೊಂಡು ಬನ್ನಿ ಸ್ನೇಹಿತರೆ. ನಿಮ್ಮ ಮನೆಗಳಲ್ಲಿ ಅದಿದ್ದರೆ ತುಂಬ ಒಳ್ಳೆಯದು. ಲಕ್ಷ್ಮೀದೇವಿ ಮನೆಯಲ್ಲಿರ್ತಾಳೆ. ಒಂದು 2 ಹನಿಯನ್ನು ಇದಕ್ಕೆ ಹಾಕಿ, ಬೈ ಚಾನ್ಸ್ ಅದಿಲ್ಲ ಅಂದರೆ ನೀವು ಯಾವುದಾದ್ರೂ ಗಂಗಾ ಜಲವನ್ನು ಕೂಡ ಹಾಕಬಹುದು, ಅಥವಾ ರೋಸ್ ವಾಟರ್ ಇರುತ್ತಲ್ವ ಅದನ್ನಾದರೂ ಹಾಕ್ಕೊಳ್ಬಹುದು. ಇಲ್ಲಾಂದರೆ ಯಾವುದಾದ್ರೂ ನೀವು ಎಲೆಗಳು ಇರುತ್ತಲ್ವ, ಅಂದರೆ ರೋಸ್ ಪೆಟಲ್ಸ್ ಅಂತ ಹೇಳ್ತೀವಿ ನೋಡಿ, ಅದಾದರೂ ಹಾಕ್ಕೊಳ್ಬಹುದು. ಹಾಕ್ಕೊಳ್ಳಿ. 1 ಸ್ಪೂನು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣ ಹಾಗೂ ಏಲಕ್ಕಿ ಪುಡಿಯನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ಇದೆಲ್ಲವೂ ಕೂಡ ಲಕ್ಷ್ಮೀ ದೇವಿಗೆ ಇಷ್ಟವಾದಂಥ ಶಕ್ತಿದಾಯಕವಾದಂಥ ಪ್ರೀತಿಕರವಾದಂಥ ವಸ್ತುಗಳು. ಸಕ್ಕರೆ ಅನ್ನೋದು ನಮ್ಮ ಮನೆಗೆ ಸುಮಧುರವಾದಂಥ ಎಲ್ಲ ಮಂಗಳಕರವಾದ ಕಾರ್ಯಗಳು ನಮ್ಮ ಮನೆಯಲ್ಲಿ ನಡಿಬೇಕು ಅಂದರೆ, ನಮಗೆ ಶುಭ ಕಾರ್ಯಗಳು ನಡೀತಾ ಇದೆ ಅಂದರೆ ನಾವೆಲ್ಲರೂ ಕೂಡ ಮನೆಯಲ್ಲಿ ತುಂಬ ಸಂತೋಷವಾಗಿದ್ದೀವಿ ಅಂತ ಅರ್ಥ ಅಲ್ವಾ? ಅದಕ್ಕೋಸ್ಕರ ಅದರ ಸಂಕೇತ ಇದನ್ನೆಲ್ಲವೂ ಕೂಡ ನೀವು ಮಿಕ್ಸ್ ಮಾಡಿಬಿಟ್ಟಿದ್ದೆ ಸಂಜೆ ಇದನ್ನು ಹಾಕಿ ಸ್ನೇಹಿತರೆ. ನಾವು ಎಷ್ಟು ದುಡ್ಡಿರುವಂಥವರು ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡ್ಕೊಳ್ತಾ ಇರ್ತಾರೆ, ಆದರೆ ಯಾವುದೇ ರೀತಿಯಲ್ಲಿ ಕೂಡ ನಾವು ಪೂಜೆಗಳನ್ನು ದುಡ್ಡು ಕೊಟ್ಟು ದೊಡ್ಡ ದೊಡ್ಡದಾಗಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳುವಂಥವ್ರಿಗೆ ಈ ಸರಳ ವಿಧಾನದಲ್ಲೇ ಆ ತಾಯಿ ಸಂತೃಪ್ತಿಗೊಳ್ತಾಳೆ ಮಹಾಲಕ್ಷ್ಮಿ. ಯಾಕಂದರೆ ಎಲ್ಲಿ ತುಳಸಿ ಗಿಡ ಇರುತ್ತೋ ಅಲ್ಲಿ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರ್ತಾಳೆ ಅನ್ನೋದು ನಮಗೆ ತುಂಬ ನಂಬಿಕೆ. ಇನ್ನು ಪುಟ್ಟದಾಗಿ ಯಾವಾಗಲೂ ಅಷ್ಟೇ ತುಪ್ಪದ ದೀಪಾರಾಧನೆ ಯಾರು ಮಾಡ್ತಾ ಇರ್ತಾರೆ ನೋಡಿ, ಅವರ ಮನೆಯಲ್ಲಿ ಎಷ್ಟೋ ಜನಕ್ಕೆ ಇದು ಒಂಥರ ಕಷ್ಟ ಕೂಡ ಸ್ನೇಹಿತರೆ. ಮನೆಯ ಯಜಮಾನ ಇರ್ತಾರಲ್ವ, ಅವರು ದುಡಿದು ತಂದು ಕೊಟ್ರೇ ಆ ಮನೆ ಚೆನ್ನಾಗಿ ನಡೆಯುವಂಥದ್ದು. ಆದರೆ ಹೆಣ್ಮಕ್ಳು ಯಾವುದೇ ರೂಪದಲ್ಲಿ ಎಷ್ಟೇ ದುಡಿದ್ರೂ ಕೂಡ ಅಷ್ಟೊಂದು ಅದಾಗೋದಿಲ್ಲ. ಅದಕ್ಕೋಸ್ಕರ ಆ ಯಜಮಾನನಿಗೆ ದೈವಶಕ್ತಿ ಹೆಚ್ಚಾಗಿ ದೈವ ಬಲ ಅನ್ನೋದು ಜಾಸ್ತಿ ಆಗಬೇಕು. ಎಲ್ಲ ರೀತಿಯಲ್ಲೂ ಕೂಡ ಮನೆಯನ್ನು ಕುಟುಂಬವನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು, ಜವಾಬ್ದಾರಿಯಿಂದ ನೋಡ್ಕೊಳ್ಬೇಕು ಅಂತಂದ್ಬಿಟ್ಟು ಆ ಮನೆಯ ತಾಯಿ ಗೃಹಿಣಿ ಲಕ್ಷ್ಮೀದೇವಿ, ಯಾಕಂದರೆ ಆ ತಾಯಿಯನ್ನು ನಾವು ಮನೆಯ ಹೆಣ್ಮಕ್ಳನ್ನ ಅಷ್ಟು ಹೆಸರುಗಳಿಂದ ಕೂಡ ಕರಿತೀವಿ. ಅವರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಆ ಮನೆಯ ಒಂದು ದೀಪ ಅಲ್ವಾ, ಈ ಥರ ಮಾಡಿಕೊಂಡಾಗ ನಿಮ್ಮ ಸಮಸ್ಯೆಗಳನ್ನು ಮೇಲಿಂದ ಆ ತಾಯಿ ನೋಡ್ತಾ ಇರ್ತಾಳೆ. ಆಗ ಆ ಸಮಸ್ಯೆಗಳು ಅನ್ನೋದು ನಮ್ಮ ಹತ್ರ ಇರೋದಕ್ಕೂ ಕೂಡ ಭಯ ಪಡುತ್ತೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಯಾವಾಗಲೂ ಅಷ್ಟೇ ತುಳಸಿ ಮಾತೆಗೆ ಇದನ್ನೆಲ್ಲ ಸಮರ್ಪಿಸಿ ನಾವು ಕೇಳಿಕೊಂಡು ನಮ್ಮ ಮನಸ್ಸಿನಲ್ಲಿರುವ ಎಲ್ಲ ರೀತಿಯ ಕಷ್ಟಗಳು ಕೂಡ ಹೇಳ್ಕೊಂಡಾಗ ಕ್ರಮಕ್ರಮವಾಗಿ ಒಂದೊಂದೇ ತೀರ್ತಾ ಬರುತ್ತೆ. ಮನೆಯಲ್ಲಿ ತುಂಬ ಶಾಂತವಾಗಿರುತ್ತೆ, ನೆಮ್ಮದಿಯ ಜೀವನ ನಡೆಸ್ತೀವಿ, ಬಯಸಿದ್ದೆಲ್ಲವೂ ನಮಗೆ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ತಪ್ಪದೇ ಮಾಡ್ಕೊಂಡು ನೋಡಿ. ಇದರ ಪ್ರಭಾವ ಯಾವ ಥರ ಇರುತ್ತೆ ಅಂದರೆ ನಿಮಗೇನೆ ಆಶ್ಚರ್ಯ ಆಗುತ್ತೆ. ಎಷ್ಟೋ ಜನಕ್ಕೆ ಈಗ ಹೇಳಬೇಕು ಅಂದರೆ ಕೂಡ ನೆಮ್ಮದಿ ಇಲ್ಲ ಅಂದರೆ ಅಲ್ಲಿ ದುಡ್ಡಿಲ್ಲ ಅಂತ ಅರ್ಥ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದಕ್ಕೂ ಕೂಡ ದುಡ್ಡು ಅನ್ನೋದು ಅಷ್ಟು ಮುಖ್ಯವಾಗಿರುತ್ತೆ. ಬಾಡಿಗೆ ಮನೆಯಲ್ಲಿರ್ತೀವಿ, ಮಕ್ಕಳಿಗೆ ಫೀಸ್ ಕಟ್ಟೋದಕ್ಕೆ, ಅವರ ಫ್ಯೂಚರ್ಗೆ ಒಡವೆಗಳು ತಗೊಳ್ಬೇಕು, ಎಲ್ಲರೂ ಸಮಾನವಾಗಿ ನಾವು ಇರಬೇಕು ಅಂತ ನೂರಾರು ಆಸೆಗಳನ್ನು ಹೊತ್ಕೊಂಡಿರ್ತೀವಿ. ಆದರೆ ಆಗೋದಿಲ್ಲ. ಅಂಥ ಸಂದರ್ಭಗಳಲ್ಲೇ ಈ ರೀತಿ ತುಳಸಿ ಮಾತೆಗೆ ಯಾರು ಈ ನೀರನ್ನು ಸಮರ್ಪಿಸುತ್ತಾ ಬರ್ತಾರೋ ಆ ಕಷ್ಟಗಳು ನಿಜವಾಗ್ಲೂ ದೂರ ಆಗುತ್ತೆ. ಕುಬೇರರಾಗುವ ಒಂದು ಯೋಗ ಕೂಡ ಕೂಡಿ ಬರುತ್ತೆ. ಹೌದು, ಅಷ್ಟು ಶಕ್ತಿ ಇದೆ ಈ ಪರಿಹಾರಗಳಿಗೆ. ಸತತವಾಗಿ ಮಾಡ್ಕೊಳ್ತಾ ಬನ್ನಿ, ಒಳ್ಳೆಯದಾಗಲಿ. ನಿಮ್ಮ ಮನಸ್ಸಿನ ಕೋರಿಕೆಗಳು ಆ ತಾಯಿ ನೆರವೇರಿಸ್ಕೊಡ್ಲಿ. ಎಲ್ಲ ರೀತಿಯ ಮಂಗಳಕರವಾದ ಕಾರ್ಯಗಳು ನಿಮ್ಮ ಮನೆಯಲ್ಲಿ ನಡೀಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ ಒಳ್ಳೆಯದಾಗಲಿ. ಧನ್ಯವಾದಗಳು.